Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadeviಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ತುಂಬಾ ಚಿಕ್ಕ ವಚನ, ಆದ್ರೆ ಅದರ ಅರ್ಥ ಬಹಳ ಆಳ ಅನ್ಸುತ್ತೆ.
ಹೌದು, ಖಂಡಿತ. ಈ ವಚನದಲ್ಲಿರೋ ಆ ರೂಪಕ ಇದೆಯಲ್ಲ, ತೆರಣಿಯ ಹುಳು ಅಂದ್ರೆ ರೇಷ್ಮೆ ಹುಳು, ಅದು ಬಹಳ ಶಕ್ತಿಯುತವಾದ್ದು. ಅದು ತನ್ನದೇ ಏನಂತಾರೆ, ಲಾಲಾ ರಸದಿಂದ ಅಂದ್ರೆ ನೂಲನ್ನೇ ಬಳಸಿ ಒಂದು ಮನೆ, ಒಂದು ಗೂಡನ್ನ ಕಟ್ಕೊಳ್ಳುತ್ತೆ.
ಹೌದು.
ಅದರ ವಿಪರ್ಯಾಸ ಅಂದ್ರೆ ಅದೇ ಗೂಡಲ್ಲಿ ಅದು ಬಂದಿಯಾಗ್ಬಿಡುತ್ತೆ, ಕೊನೆಗೆ ಅದರಲ್ಲೇ ಸಾಯುತ್ತೆ.
ಓ,
ಇಲ್ಲಿ ಅಕ್ಕ ತನ್ನ ಸ್ನೇಹದಿಂದ ಅಂತ ಬಳಸಿರೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ.
ಅದೇ ನನಗೂ ಸ್ವಲ್ಪ ವಿಚಿತ್ರ ಅನ್ಸಿದ್ದು. ಸ್ನೇಹದಿಂದ ಹೇಗೆ ಬಂಧನ ಆಗುತ್ತೆ? ಸ್ನೇಹ ಅಂದ್ರೆ ಸಾಮಾನ್ಯವಾಗಿ ಒಳ್ಳೇದೇ ಅಲ್ವಾ?
ಒಳ್ಳೆ ಪ್ರಶ್ನೆ. ಇಲ್ಲಿ ಸ್ನೇಹ ಅಂದ್ರೆ ನಾವು ಸಾಮಾನ್ಯವಾಗಿ ತಿಳಿಯೋ ಪ್ರೀತಿಯಲ್ಲ. ಇದೊಂದು ರೀತಿ ತನ್ನ ಸೃಷ್ಟಿಯ ಮೇಲಿನ ಅತಿಯಾದ ಮಮಕಾರ, ಅಂಟ್ಕೊಳ್ಳುವಿಕೆ.
ಅಂದ್ರೆ ಇದು ನಂದು, ನಾನ್ ಮಾಡಿದ್ದು ಅನ್ನೋ ಭಾವನೆ.
ಅದೇ ಆ ಹುಳುವಿಗೆ ತಾನು ನೇದ ನೂಲಿನ ಮೇಲೆ, ಆ ಗೂಡಿನ ಮೇಲೆ ಒಂದು ತೀವ್ರವಾದ ಆಸಕ್ತಿ, ಒಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ. ಅದೇ ಸ್ನೇಹ, ಅದೇ ಅದರ ಬಂಧನಕ್ಕೆ ಕಾರಣ ಆಗೋದು.
ಇದು ಮನುಷ್ಯರಿಗೆ ಹೇಗೆ ಸಂಬಂಧ?
ನೇರವಾದ ಹೋಲಿಕೆ ಇದೆ. ನಾವು ಅಷ್ಟೇ ಅಲ್ವಾ, ನಮ್ಮ ಆಸೆಗಳು, ನಮ್ಮ ಬಯಕೆಗಳು, ನಾವು ಸೃಷ್ಟಿಸಿಕೊಂಡಿರೋ ವಸ್ತುಗಳು, ಸಂಬಂಧಗಳು, ಇವುಗಳ ಮೇಲಿನ ನಮ್ಮ ಅತಿಯಾದ ವ್ಯಾಮೋಹ, ಆ ಸ್ನೇಹವೇ ನಮಗೂ ಬಂಧನ ಆಗುತ್ತೆ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಗಾಲಾಗುತ್ತೆ.
ಓ, ಅಂದ್ರೆ ನಾವು ಇಷ್ಟಪಡೋ ವಸ್ತುಗಳೇ, ನಾವು ಕಟ್ಟಿಕೊಂಡ ಸಂಬಂಧಗಳೇ ನಮಗೆ ಒಂದು ರೀತಿ ಜೈಲು ಆಗ್ಬೋದು ಅಂತ ಅಕ್ಕ ಎಚ್ಚರಿಸ್ತಾ ಇದ್ದಾರೆ.
ಹಾ, ಖಂಡಿತ. ಮತ್ತೆ ನೋಡಿ, ಅವರಿದನ್ನ ಬರೀ ಬೇರೆಯವ್ರಿಗೆ ಹೇಳ್ತಾ ಇಲ್ಲ, ತಮಗೂ ಅನ್ವಯಿಸ್ಕೊಳ್ತಾರೆ.
ಹೌದು, ಮುಂದಿನ ಸಾಲಲ್ಲಿ
ಮನಬಂದುದನು ಬಯಸಿ ಬೇವುತ್ತಿದ್ದೇನಯ್ಯ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಮನಸ್ಸಿಗೆ ಬಂದ ಆಸೆಗಳನ್ನೆಲ್ಲ ಬೆನ್ನಟ್ಟಿ ಹೋಗಿ ನಾನು ಆ ಹುಳುವಿನ ಹಾಗೆ ಒದ್ದಾಡ್ತಾ ಇದ್ದೀನಿ, ಬೇತಾ ಇದ್ದೀನಿ ಅಂತ ಎಷ್ಟು ಪ್ರಾಮಾಣಿಕವಾಗಿ ಒಪ್ಕೊಳ್ತಾರೆ ನೋಡಿ.
ನಿಜ, ಆ ಸ್ವಯಂ ವಿಮರ್ಶೆ ಇದೆಯಲ್ಲ, ಅದು ಅಕ್ಕನ ವಚನಗಳಲ್ಲಿ ಎದ್ದು ಕಾಣುತ್ತೆ.
ಹೌದು, ಅದೇ ಅವರ ದೊಡ್ಡ ಶಕ್ತಿಗಳಲ್ಲೊಂದು.
ಸರಿ, ಈ ಬಂಧನ ಇದೆ, ಈ ಬೇಯುವಿಕೆ ಇದೆ ಅಂತ ಗೊತ್ತಾಯ್ತು.
ಇದರಿಂದ ಹೊರಗೆ ಬರೋ ದಾರಿ ಏನು ಅಂತನೂ ಅಕ್ಕ ಹೇಳ್ತಾರ?
ಹೇಳ್ತಾರೆ. ಕೊನೆಯ ಸಾಲುಗಳಲ್ಲಿಯೇ ಇದೆ ನೋಡಿ. ಎನ್ನ ಮನದ ದುರಾಶೆಯ ಮಾಣಿಷಿ ನಿಮ್ಮತ್ತ ತೋರ ಚೆನ್ನಮಲ್ಲಿಕಾರ್ಜುನ.
ದುರಾಶೆ, ಆ ಪದ ಮುಖ್ಯ ಅನ್ಸುತ್ತೆ.
ಖಂಡಿತ. ಎಲ್ಲ ಆಸೆಗಳಲ್ಲ, ದುರಾಶೆ ಅಂದ್ರೆ ಮಿತಿಮೀರಿದ, ನಮ್ಮನ್ನೇ ಆಳುವ, ನಮ್ಮನ್ನ ಬಂಧಿಸುವ ಬಯಕೆಗಳು.
ಹಾಗಾದ್ರೆ ಸಹಜವಾದ ಜೀವನದ ಆಸೆಗಳಿಗೂ ಈ ದುರಾಶೆಗಳಿಗೂ ವ್ಯತ್ಯಾಸ ಇದೆ ಅಂತ ಅಕ್ಕ ಗುರ್ತಿಸ್ತಾರಾ?
ಹೌದು, ಖಚಿತವಾಗಿ. ಬದುಕೋಕೆ ಬೇಕಾದ ಅಗತ್ಯ ಬಯಕೆಗಳೆಲ್ಲ ಸಮಸ್ಯೆ. ಯಾವಾಗ ಅದು ಅತಿಯಾಗಿ ನಮ್ಮ ಹಿಡಿತ ತಪ್ಪಿ ನಮ್ಮನ್ನೇ ಒಂದು ರೀತಿಯಲ್ಲಿ ಆವರಿಸ್ಕೊಳ್ಳುತ್ತೋ ಆಗ ಅದು ದುರಾಶೆ ಆಗತ್ತೆ.
ಸರಿ.
ಆ ದುರಾಶೆಗಳನ್ನ ತಡೆದು ನಿನ್ನ ಕಡೆಗೆ ದಾರಿ ತೋರಿಸುವಂತ, ಅಂದ್ರೆ ದೈವದ ಕಡೆಗೆ, ಸತ್ಯದ ಕಡೆಗೆ ದಾರಿ ತೋರಿಸುವಂತ ಚೆನ್ನಮಲ್ಲಿಕಾರ್ಜುನನಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಅಂದ್ರೆ ಆ ಲೌಕಿಕದ ಅತಿಯಾದ ಆಸೆಗಳಿಂದ ಮುಖ ತಿರುಗಿಸಿ ದೈವದ ಕಡೆಗೆ ಮನಸ್ಸು ಮಾಡಿದ್ರೆ ಈ ಬಂಧನದಿಂದ ಪಾರಾಗ್ಬೋದು ಅಂತ.
ಹೌದು, ಅದೇ ಅಕ್ಕ ತೋರಿಸೋ ಮಾರ್ಗ. ಇದು ಬರೀ ಲೌಕಿಕ ಆಸೆಗಳ ವಿಷಯ ಮಾತ್ರ ಅಲ್ಲ. ನಮ್ಮ ಮನಸ್ಸಿನ ಬೇರೆ ಬೇರೆ ಕಟ್ಟುಪಾಡುಗಳು, ನಮ್ಮ ಅಹಂಕಾರ ಎಲ್ಲದರಿಂದ ಬಿಡುಗಡೆ ಹೊಂದೋಕೆ ಇದೇ ದಾರಿ ಅಂತ ಸೂಚಿಸ್ತಾರೆ.
ಆ ರೇಷ್ಮೆ ಹುಳುವಿನ ರೂಪಕ, ಆಮೇಲೆ ಅಕ್ಕನ ಸ್ವಂತ ಅನುಭವದ ಪ್ರಾಮಾಣಿಕ ಮಾತುಗಳು, ಕೊನೆಗೆ ದೈವಕ್ಕೆ ಶರಣಾಗೋದು, ಇದನ್ನೆಲ್ಲ ಒಟ್ಟಿಗೆ ನೋಡಿದಾಗ ನಾವೇ ಸೃಷ್ಟಿಸಿಕೊಂಡ ಬಂಧನಗಳನ್ನ ಅರಿತು ಅದರಿಂದ ಹೊರಬರಲು ಆ ಉನ್ನತ ಶಕ್ತಿಯ ಕಡೆಗೆ ತಿರುಗಬೇಕು ಅನ್ನೋದು ಸ್ಪಷ್ಟ ಆಗತ್ತೆ.
ಹೌದು, ಇದು ಯಾವ ಕಾಲಕ್ಕೂ ಸತ್ಯವಾದ ಮಾತು ಅಲ್ವಾ? ಲೌಕಿಕದ ವ್ಯಾಮೋಹ, ಅತಿ ಆಸೆಗಳ ಜೊತೆಗಿನ ನಮ್ಮ ಹೋರಾಟ, ಅದರಿಂದ ಬಿಡುಗಡೆ ಬೇಕು ಅನ್ನೋ ಹಂಬಲ, ಇದು ಯಾವಾಗ್ಲೂ ಇರುತ್ತೆ. ಅಕ್ಕನ ಮಾತುಗಳು ಎಷ್ಟು ಸರಳ, ಆದರೆ ಎಷ್ಟು ಆಳ ನೋಡಿ. ಇವತ್ತಿಗೂ ನೇರವಾಗಿ ನಮ್ಮ ಮನಸ್ಸಿಗೆ ತಟ್ಟುತ್ತೆ.
ಹೌದು, ಈ ರೂಪಕ ಇದೆಯಲ್ಲ, ತೆರಣಿಯ ಹುಳುವಿನದ್ದು, ಇವತ್ತಿನ ಕಾಲಕ್ಕೆ ಹೇಗೆಲ್ಲ ಅನ್ವಯಿಸ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ನಾವು ಎಷ್ಟೊಂದು ಗೂಡುಗಳನ್ನ ಕಟ್ಕೊಳ್ತೀವಿ ಅಲ್ವಾ?
ಖಂಡಿತ. ಹೇಗೆ, ಯಾವ ರೀತಿ ಗೂಡುಗಳು ಅಂತ ನಿಮ್ಗನ್ಸುತ್ತೆ?
ಈಗ ನೋಡಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ತೋರ್ಸ್ಕೊಳ್ಳೋ ನಮ್ಮ ಪರ್ಫೆಕ್ಟ್ ಲೈಫ್ ಇದೆಯಲ್ಲ, ಅದು ಒಂದ್ ರೀತಿ ನಾವೇ ನೇಯ್ದ ಗೂಡೇ ಇರ್ಬೋದಾ? ಬೇರೆಯವರ ಲೈಕ್ಸ್, ಕಾಮೆಂಟ್ಸ್ ಅನ್ನೋ ಸ್ನೇಹಕ್ಕೋಸ್ಕರ ನಾವೇ ಅದರಲ್ಲಿ ಸಿಲುಕಿಕೊಳ್ತೀವಾ?
ಬಹಳ ಬಹಳ ಒಳ್ಳೆ ಹೋಲಿಕೆ ಇದು. ಹೌದು, ಖಂಡಿತವಾಗಿಯೂ. ಅದೇ ರೀತಿ ನಮ್ಮ ಕರಿಯರ್ನಲ್ಲಿ ಅತಿಯಾದ ಮಹತ್ವಾಕಾಂಕ್ಷೆಗಳು, ಸಮಾಜ ನಮ್ಮಿಂದ ಏನೋ ನಿರೀಕ್ಷೆ ಮಾಡುತ್ತೆ ಅಂತ ಅದಕ್ಕೆ ತಕ್ಕ ಹಾಗೆ ಬದುಕಬೇಕು ಅನ್ನೋ ಒತ್ತಡ, ಇವೆಲ್ಲವೂ ನಾವು ನಾವೇ ಕಟ್ಕೊಳ್ಳೋ ಬಂಧನಗಳೇ ಇರಬಹುದು.
ಸರಿ.
ಕೆಲವು ಸಿದ್ಧಾಂತಗಳ ಮೇಲೆ ಕುರುಡು ನಂಬಿಕೆ ಇಟ್ಕೊಳ್ಳೋದು ಕೂಡ ಒಂದು ಥರ ಗೂಡೆ. ನಾವೇ ನೇಯ್ದುಕೊಂಡ ನೂಲುಗಳು ಅವು.
ಅಕ್ಕ ಆ ಬಂಧನದಿಂದ ಹೊರಬರಲು ಚೆನ್ನಮಲ್ಲಿಕಾರ್ಜುನನ ಕಡೆಗೆ ತಿರುಗುದ್ರು.
ಹ್ಮ್
ಇವತ್ತಿನ ಜಗತ್ತಿನಲ್ಲಿ ಬಹುಶಃ ಆ ದೈವದ ಕಡೆಗೆ ತಿರುಗೋದು ಅಂದ್ರೆ ಏನು? ಆ ಬಿಡುಗಡೆಗೊಳಿಸುವ ಶಕ್ತಿಯನ್ನ ನಾವು ಎಲ್ಲಿ ಹುಡುಕೋದು?
ಹ್ಮ್
ನಾವೇ ನೇಯ್ದುಕೊಂಡ ಈ ಸೂಕ್ಷ್ಮವಾದ ಆದ್ರೆ ಅಷ್ಟೇ ಬಲವಾದ ಬಂಧನದ ನೂಲುಗಳನ್ನ ಕತ್ತರಿಸಿಕೊಳ್ಳೋಕೆ ಬೇಕಾದ ಆ ಆಂತರಿಕ ಶಕ್ತಿ ಅಥವಾ ದಿಕ್ಸೂಚಿ ಯಾವುದು?
ಹ್ಮ್.
ಇದು ಬಹುಶಃ ನಾವೆಲ್ಲರೂ ನಮ್ಮಷ್ಟಕ್ಕೆ ನಾವೇ ಕೇಳಿಕೊಳ್ಬೇಕಾದ ಪ್ರಶ್ನೆ ಅನ್ಸುತ್ತೆ.